ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತೇನಪ್ಪ ಅಂದರೆ ಮಿನಿ ಬ್ಲಾಗ್ ಥರ ಹಂಗೆ ಡೈಲಿ ರೊಟೀನಿಂದು ತೋರಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ ಬ್ಲಾಗು. ಯಾಕಂದರೆ ನಂಗೆ ಆರಾಮಿಲ್ದಕ್ಕೆ ನಾನು ಮಾಡಿಲ್ಲ. ಮೊನ್ನೆ ಮೊನ್ನೆನ ನಿನ್ನೆ ಒಂದು ವೀಡಿಯೋ ಹಾಕಿದ್ವಿ, ನಿನ್ನೆಲ್ಲ ಮೊನ್ನೆ ಹಲಸಿನ ಬೀಜದ್ದು ಪಲ್ಯ ಹಾಕಿದ್ದೆ, ಅದೇ ಲಾಸ್ಟ್, ಮತ್ತು ನಾನು ಮಾಡೇ ಇಲ್ಲ. ಇವತ್ತು ಹಾಗೆ ಮಧ್ಯಾಹ್ನ ನಮ್ಮ ಮನೆಯವರು ಅಂದರೆ ಮೂಡ್ಲಿಗಿ ಅಂತ ಅಲ್ಲಿ ಇದಕ್ಕೆ ಹೋಗಿದ್ದಾರೆ, ಆಫೀಸ್ ಕೆಲಸದ ಮೇಲೆ ಅದ್ರಲ್ಲಿ ಅಲ್ಲಿ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ಅಡುಗೆನಾದರೂ ಸ್ಟಾರ್ಟ್ ಮಾಡೋಣ ಅಂತೇಳಿ ಇವಾಗ ಏನು ಮಾಡ್ತೀನಿ ಅಡುಗೆದನ್ನು ತೋರಿಸ್ತೀನಿ ಬನ್ನಿ. ಮಳೆಗೆ ಬಟ್ಟೆ ಒಣಗ್ತಾ ಇಲ್ಲ, ಹಾಗಾಗಿ ಎಲ್ಲ ಇಲ್ಲಿ ನೋಡಿ ಇಲ್ಲಿ ಎಲ್ಲ ಇಲ್ಲೇ ಹಾಕಿಬಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಇವತ್ತು ಟೈಮ್ ಇತ್ತು ಅಂತೇಳಿ ಬಟ್ಟೆಲ್ಲ ಮಡಿಸ್ದೆ, ಯಾಕಂದ್ರೆ ಆರಾಮಿಲ್ದಕ್ಕೆ ಏನೂ ಮಾಡಿದ್ದಿಲ್ಲ. ಹಾಗಾಗಿ ಸ್ವಲ್ಪ ಬಟ್ಟೆಲ್ಲ ನೀಟಾಗಿ ಮಡಚಿಟ್ಟೆ, ಅವ್ರು ಹಂಗೆ ಹಂಗೆ ಇದು ಮಾಡಿದರು ಅಂತೇಳಿ. ಈ ಕಡೆ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ದೇವ್ರ ಪೂಜೆ ಮಾಡಿದ್ದೀನಿ. ಅವ್ರು ಬರೋಷ್ಟೊತ್ತಿಗೆ ಅಂದರೆ ನಂಗೆ ಆರಾಮಿಲ್ದಕ್ಕೆ ಏನು ಅಡುಗೆ ಮಾಡೋದು ಅಂತಲೇ ಅನ್ನಿಸ್ತಾಯಿಲ್ಲ. ಅದಕ್ಕೋಸ್ಕರ ರಸಂ ಮಾಡಿ ಬೀಟ್ರೋಟ್ ಪಲ್ಯ ಮಾಡಿ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇ ಮಾಡಿದ್ರೆ ಏನು ಅನ್ನಲ್ಲ ಅವ್ರಿಗೆ, ಯಾಕಂದರೆ ಇವಳಿಗೆ ಆರಾಮಿಲ್ದಕ್ಕೆ ಮಾಡಿದಾಳೆ ಅಂತ ಅಂದ್ಕೊತಾರೆ. ಅದಕ್ಕೆ ಫಸ್ಟ್ ರೈಸಿಗೆ ಇಟ್ಬಿಡ್ತೀನಿ, ರಸಮಿಗೆ ಹುಣ್ಸೆಹಣ್ಣೆಲ್ಲ ನೆನೆಸ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಬನ್ನಿ. ರಸಮಿಗೆ ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ. ಈಗ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿನ ತೊಳೆದು ಫಸ್ಟ್ ಅನ್ನಕ್ಕೆ ಇಟ್ಬಿಡ್ತೀನಿ. ಅನ್ನಕ್ಕೆ ಇಟ್ಬಿಟ್ಟು ಸಾಕಿದ್ರಲ್ಲಾದರೆ ಅನ್ನ. ಚಪಾತಿ ಬೇಕು ಅಂದ್ರೆ ಚಪಾತಿ ಮಾಡ್ಕೊಬೋದು, ಇಲ್ಲ ಮುದ್ದೆ ಮಾಡ್ಕೊಬೋದು, ಏನಾದರೂ ಮಾಡ್ಕೊಬೋದು. ಅನ್ನ ಆಯಿತು, ಅನ್ನ ಆಗಿದೆ. ಈಗ ರಸಮ್ ರೆಡಿ ಮಾಡ್ಕೊತಾ ಇದ್ದೀನಿ. ರಸಮ್ ಆದಮೇಲೆ ಬೀಟ್ರೋಟ್ ಪಲ್ಯ ಮಾಡಬೇಕು. ಈಗ ರಸಮೇ ಮಾಡ್ತಾ ಇದ್ದೀನಿ, ಯಾಕಂದರೆ ರಸಮ್ ಈ ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಕೋಲ್ಡ್ ಆಗಿದ್ರೆ ಈ ಜ್ವರಕ್ಕೆ ಎಲ್ಲ ಬೇಗ ತಕ್ಷಣ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ಕೊತೀನಿ ನಾನು. ರಸಮ್ ರೆಸಿಪಿ ಹಾಕ್ತೀನಿ, ಒಂದ್ಸಲ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಹಂಗೆ ಮಿನಿ ಬ್ಲಾಗ್ ಡೈಲಿ ಬ್ಲಾಗಿಗೇನು ಅಂತ ಅಷ್ಟೇ ಇದು ಮಾಡಲಿಲ್ಲ. ಇದರಲ್ಲಿ ಕಾಳು ಮೆಣಸು ಎಲ್ಲ ಜ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಜೀರಿಗೆ ಕಾಳು ಮೆಣಸು.
ಇದನ್ನು ಹಾಕಿ ಹುಣಸೆಹಣ್ಣಿನ ರಸ ಹಾಕ್ಬಿಡ್ತೀನಿ. ಅಲ್ಲಿಗೆ ರಸಮು ರೆಡಿ ಆಯಿತು. ರಸಮ್ ಆಯಿತು, ರಸಮ್ ಆಗಿದೆ. ಈಗ ಬೀಟ್ರೂಟ್ ಪಲ್ಯ ಮಾಡ್ಕೊತೀನಿ. ಬೀಟ್ರೂಟು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಪಲ್ಯ ಒಂದು ಮಾಡಿಬಿಡ್ತೀನಿ. ಈಗ ಬೀಟ್ರೂಟ್ ಪಲ್ಯಕ್ಕೆಲ್ಲ ಇದು ಮಾಡ್ತಾಯಿದ್ದೀನಿ. ಈಗ ಪಲ್ಯ ಆಗ್ತಾಯಿದೆ. ಚಪಾತಿ ಹಿಟ್ಟು ಕಲಸಿದ್ದೀನಿ, ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ಫಸ್ಟಾಗಿ. ಚಪಾತಿ ಮಾಡಿ ಒಂದೆರಡು ಪಕೋಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡಿಬಿಡ್ತೀನಿ. ಯಾಕಂದರೆ ಅವ್ರು ಬರೋ ಟೈಮ್ ಆಗ್ಬಿಡ್ತದೆ. ಇದು ಬೇಯಿ ಈಗ ಪಲ್ಯ ಆಯಿತು, ಬೀಟ್ರೂಟ್ ಪಲ್ಯ ಆಯಿತು. ಚಪಾತಿಗೆ ಹಾಗೆ ಮೈದಾ ಹಿಟ್ಟಿಂದು ಪಕೋಡ ಥರ ಮಾಡೋಣ ಅಂತ ಒಂದು ಸ್ವಲ್ಪ ಮಾಡಿದ್ದೀನಿ, ಮಾಡೋಣ ಬನ್ನಿ. ಕಲಸಿಟ್ಟಿದ್ದೀನಿ. ಚಪಾತಿ ಮಾಡಿ ಆಮೇಲೆ ಊಟಕ್ಕೆ ಬಂದುಬಿಡ್ತಾರಲ್ವ, ಊಟ ಮಾಡೋಕ್ಕೆ ಸರಿಯಾಗುತ್ತೆ. ಬಿಸಿ ಬಿಸಿ ಚಪಾತಿ ಲಟ್ಟಿಸ್ಬೇಕು. ಚಪಾತಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಪಕೋಡ ಮಾಡೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆನೂ ಕಾದಿದೆ. ಆದರೆ ಇದೊಂದು ಎರಡೇ ಎರಡು ಚಪಾತಿ ಇದೆಯಲ್ಲ ಅಂತ ಈಗ ಚಪಾತಿ ಆಯಿತು ಫ್ರೆಂಡ್ಸ್. ಈಗ ಚಪಾತಿ ಎಲ್ಲ ಮಾಡೋದಾಯಿತು ಫ್ರೆಂಡ್ಸ್. ಈಗ ಪಕೋಡ ಮಾಡಿಬಿಡ್ತೀನಿ. ಸ್ವಲ್ಪ ಪಕೋಡ ಬಿಟ್ಬಿಡ್ತೀನಿ, ಅಲ್ಲಿಗೆ ಕೆಲಸ ಆಗುತ್ತೆ. ಅದಕ್ಕೆ ಅವರು ಕೆಲಸದಿಂದ ಬಂದುಬಿಡ್ತಾರಲ್ಲ, ಟೈಮ್ ಆಗ್ಬಿಡುತ್ತೆ, ಬಂದೇ ಬಿಡ್ತಾರೆ. ಬಂದ್ರೆ ಇವ್ರು ನೆನ್ಸ್ಕೊಳಕ್ಕೆ ಅಂತ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದಾಯಿತು, ತೆಗಿತೀನಿ. ಅಂದರೆ ನೆಂಚ್ಕೊಳಕ್ಕೆ ಏನಾದರೂ ಇದ್ರೆ ಚೆನ್ನಾಗಾಗುತ್ತಲ್ಲ ಅಂತ ಅಷ್ಟೇ. ನಮ್ಮ ಮನೇಲಿ ಏನೇ ಇದ್ರು ತಿಂತಾರೆ, ನಾನೇ ತಿನ್ನಲ್ಲ. ನಾನು ಸ್ವಲ್ಪ ತಿಂಡಿ ಪೋತಿ ಜಾಸ್ತಿ. ಅದ್ರಲ್ಲಿ ಇವಾಗಂತೂ ಜ್ವರ ಬಂದಿರೋದಕ್ಕೆ ಹೇಳಲೇಬಾರ್ದು. ಏನು ತಿನ್ನೋಣ ಏನು ಬಿಡೋಣ.
ಏನು ಮಾಡತ್ತೀವ?
ಪಕೋಡ ಮಾಡ್ತಾ ಇದ್ದೀನಿ
ಹಾಯ್ ಫ್ರೆಂಡ್ಸ್, ನಾನು ಇವಾಗ ಕೆಲಸದಿಂದ ಹೊರಗಡೆ ಹೋಗಿದ್ದೆ,
ಹೇಳಿದ್ದೆ ನಾನು.
ಮೂಡಲಗಿ ಹೋಗಿದ್ದೆ ಗೋಕಾಕ್ ಹತ್ರ. ಇವಾಗ ಕೆಲಸ ಮುಗಿಸ್ಕೊಂಡು ಇವಾಗ ಎಷ್ಟಾಯ್ತಪ್ಪ, ಒಂಬತ್ತುವರೆ ಆಗಿರ್ಬೇಕನ?
ಹ್ಞೂ
ಹಾಂ, ಒಂಬತ್ತುವರೆ ಆಯ್ತು ಈಗ ರಾತ್ರಿ. ಈಗ ಬಂದು ಜಸ್ಟ್ ಬಂದೆ, ಇನ್ನೂ ಕೈಕಾಲು ತೊಳೆದಿಲ್ಲ, ಬಟ್ಟೆನೂ ಚೇಂಜ್ ಮಾಡಿಲ್ಲ, ಜಸ್ಟ್ ಬಂದು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ನಾನು. ಇವ್ಳು ಏನೇನೋ ಮಾತಾಡ್ತಾ ಏನೇನೋ ಮಾಡ್ತಾವಳೆ, ಏನಿಲ್ಲ.
ನನಗೆ ಜ್ವರದ ಬಾಯಿ ಇತ್ತಲ್ಲ, ಬಿಸಿ ಐತೆ ಬಿಸಿ ಐತೆ.
ಆಹಾ ಹಾ.
ನಂಗೆ ಜ್ವರದ ಬಾಯಿ ಇತ್ತಲ್ಲ, ಏನಾದರೂ ಮಾಡ್ಕೊಳ್ಳೋಣ ಅಂತ ಕಡಲೆ ಖಾಲಿ ಆಗಿತ್ತು, ಅದಕ್ಕೆ ಮೈದಾ ಹಿಟ್ಟಲ್ಲಿ ಪಕೋಡ ಮಾಡ್ಕೊತಾ ಇದ್ದೀನಿ.
ಹ್ಞೂ ಹಾಂ.
ಈ ರೆಸಿಪಿ ಒಂದು ದಿವಸ ಹಾಕ್ತೀನಿ ವಿಡಿಯೋ ಮಾಡಿ. ಇವತ್ತು ಹಂಗೆ ಅರ್ಜೆಂಟಿಗೆ ಮಾಡಿಬಿಟ್ಟಿದ್ದೀನಿ. ನಾನು ವಿಡಿಯೋ ಮಾಡಿ ತೋರಿಸ್ತೀನಿ, ನೀವೊಂದ್ಸಲ ಮಾಡಿ ನಂಗೆ ಹೆಂಗಿದೆ. ಸೇಮ್ ಗೋಬಿ ಗೋಬಿ ತಿನ್ನೋಂಗೆ ಅನ್ಸುತ್ತೆ ಅಷ್ಟೇ. ಇವ್ರಿಗೇನು ಗೊತ್ತು. ಕ್ಯಾಬೇಜ್ ಬದಲಿಗೆ ಈರುಳ್ಳಿ ಹಾಕಿದ್ದೀನಿ ಇಷ್ಟೇ. ನಾನು ಊಟ ಎಲ್ಲ ತಂದು ಇಟ್ಟಿದ್ದೀನಿ. ನಮ್ಮ ಮನೇಲಿ ನೋಡ್ರಿ, ಇಲ್ಲಿ ಆಫೀಸಿನ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟು ಖರ್ಚು ಏನು ಎಲ್ಲ ಖರ್ಚು ಹೇಳ್ಬೇಕು ಅವರಿಗೆ, ಲೆಕ್ಕ ಕೊಡಬೇಕು. ಬಸ್ ಚಾರ್ಜಿಂದ ಗಾಡಿ ಪಾರ್ಕಿಂಗು ಎಲ್ಲ ಪ್ರತಿಯೊಂದು ನೋಡಿ ಲೆಕ್ಕ ಬರೀತಾ ಇದ್ದಾರೆ. ಊಟಕ್ಕೆ ಹಾಕಿದ್ರು ಊಟದ್ದು ಇದಿಲ್ಲ. ಇಲ್ಲಿ ನೋಡಿ, ನಾನು ಊಟಕ್ಕೆಲ್ಲ ತಂದು ಇಟ್ಕೊಂಡು ಕೂತಿದ್ದೀನಿ.
ಅವಳಿಗೆ ಊಟದ್ದು, ನನಗೆ ನಾನು ಲೆಕ್ಕ ಕೊಡ್ಬೇಕಲ್ಲಿ. ಅಡ್ವಾನ್ಸ್ ದುಡ್ಡು ತೊಗೊಂಡೋಗಿರ್ತೀನಿ. ಆ ದುಡ್ಡು ತಗೊಂಡೋಗಿದ್ದನ್ನು ಅದ ಬೆಳಗ್ಗೆಯಿಂದ ಸಂಜೆ ಗಂಟ ಏನೇನು ಮಾಡಿದ್ವಿ ಏನೇನಿಲ್ಲ, ಅದು ಖರ್ಚು ಎಷ್ಟು ಏನು ಎತ್ತ ಎಲ್ಲ ಕೊಡ್ಬೇಕಲ್ಲಿ. ಅದು ನನಗೆ ತಟ್ಟೆ ತೊಗೊಂಬಂದು ಎಲ್ಲ ತೊಗೊಂಬಂದು ಇಟ್ಟವಳೆ, ನಂಗೆ ತಿನ್ನಕ್ಕೆ ಟೈಮ್ ಇಲ್ಲ.
ಇಲ್ಲಿ ನೋಡಿ ಫ್ರೆಂಡ್, ಹ್ಞೂ ಚಪಾತಿ, ಬೀಟ್ರೋಟ್ ಪಲ್ಯ, ಎರಡೆರಡು ಪಕೋಡ ಇಟ್ಟಿದ್ದೀನಿ. ಎಲ್ಲ ಊಟ ತಂದು ಇಟ್ಕೊಂಡು ಕೂತಿದ್ದೀನಿ, ಊಟ ಮಾಡಬೇಕು. ಅವ್ರೇನಂದರೆ ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ನಾನು ಇವಾಗ ಊಟ ಮಾಡ್ತೀನಿ. ರಸಮ್ಮು, ರೈಸು, ಪಲ್ಯ ಎಲ್ಲ ತಂದು ಇಟ್ಕೊಂಡ್ಬಿಡ್ತೀನಿ. ಇಬ್ಬರೇ ಇರೋದ್ರಿಂದ ಪದೇ ಪದೇ ಯಾರು ಓಡಾಡ್ತಾರೆ ಅಂತ ಅಷ್ಟೇ. ಹಾಗಾಗಿ ಇದು ಮಾಡ್ತೀನಿ ನೋಡಿ. ಅವ್ರು ಬ್ಯುಸಿಯಾಗಿ ಲೆಕ್ಕ ಬರೆಯೋದ್ರಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದಾರೆ. ಸರಿ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇನ್ಮೇಲೆಲ್ಲ ವಿಡಿಯೋ ಬರುತ್ತೆ. ನಾನು ಚೂರು ಆರಾಮಾಗಿದ್ದೀನಿ ಇವಾಗ. ಬಾಯ್.